ಇವತ್ತು ನಮ್ಮ ಒಂದು ಮುಖಪುಟದಲ್ಲಿ ಬಹಳಷ್ಟು ಖ್ಯಾತಿನ ಪಡಿತಾ ಇರ್ತಕ್ಕಂಥ ಇವತ್ತು ಕೊಟ್ಟೂರು ನಾಗರಾಜ್ ಸರ್ ಅವರು ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮತ್ತೆ ಏನೋ ಒಂದು ಕವರಲ್ಲಿ ಕೂಡ ಹಿಡ್ಕೊಂಡ್ ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಒಂದು ಕೇಳಿ ಆ ನಂತರ ನಾವು ಈಸ್ಕೊಳ್ಳೋಣ ಅಂತ ಹೇಳಿ ಇವತ್ತು ಕೇಳ್ಕೊತಾ ಇದ್ದೀನಿ. ಸರ್, ಏನು ಸರ್ ಉದ್ದೇಶ ಇವತ್ತು?
ಒಂದು ನಿಮಿಷ, ಸ್ವಲ್ಪ ಹತ್ರ ಬಾ, ಕೇಳಿಸಲ್ಲ, ಇನ್ನೂ ಸ್ವಲ್ಪ ಹತ್ರ ಬಾ.
ನೀವು ಹಿಂಗೆಲ್ಲ ಮಾಡಿದ್ರೆ ಅದು ವಿಡಿಯೋ ಆಗಲ್ಲ, ಕೇಳಿಸಿರುತ್ತೆ.
ಇರಲಿ. ಸ್ನೇಹಿತರೆ ನಮಸ್ಕಾರ.
ಅರ್ಥವಾಯ್ತಾ?
ಏನಪ್ಪ ವಿಚಾರ ಅಂದರೆ, ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಕೋಟ್ಯಾಧಿಪತಿಗಳು ರಾಜಕಾರಣಿಗಳಿದ್ದಾರೆ. ಭಯಂಕರ ಕೋಟಿಗಟ್ಟಲೆ ಕೋಟಿಗಟ್ಟಲೆ ರಾಜಕಾರಣಿಗಳಿದ್ದಾರೆ. ಅವ್ರದ್ದು ಒಂದೇ ಒಂದು ಸಣ್ಣ ಒಂದು ಶಾಲೆ ಕೂಡ ಇಲ್ಲ, ಒಂದು ಈ ಥರ ಆಶ್ರಮವೂ ಇಲ್ಲ. ಅವ್ರೇನು ಮಾಡ್ತಾ ಇಲ್ಲ. ಮಾತೆತ್ತಿರ ಚುನಾವಣೆ ಬಂದಾಗ ನಾನು ದಲಿತರ ಪರ ಇದ್ದೀನಿ, ನಾನು ಬಡವ್ರ ಪರ ಇದ್ದೀನಿ, ಬರೀ ಪರ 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 ಅಂತ ಮೈ ಕೆರ್ಕಂತಾರೆ ಹೊರತು ಯಾರ ಪರನೂ ಇಲ್ಲ, ಯಾವ ರಾಜಕಾರಣಿನೂ ಯಾವನ ಪರನೂ ಇಲ್ಲ. ಬರೀ ಸುಳ್ಳು, ಬರೀ ಡೋಂಗಿ ರಾಜಕಾರಣಿಗಳು ಕೋಟಿ ಕೋಟಿ ಆಸ್ತಿ ಮಾಡ್ತಾ ಇದಾರೆ ಹೊರತು ಇವರೆಲ್ಲ ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೊಳ್ಳಂಗಿದ್ರೆ ಈ ಥರ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಆಶ್ರಮಗಳು ಹುಟ್ಟಬೇಕಾಗಿತ್ತು? ಅವರು ಚೆನ್ನಾಗಿ ಆಡಳಿತ ನಡೆಸಿಲ್ಲ. ಮತ್ತು ಇವತ್ತಿಂಥ ಪರಿಸ್ಥಿತಿಗೆ ಇಷ್ಟೆಲ್ಲ ಆಶ್ರಮಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಇವರೇ ಇವತ್ತು ಏನು ಬಡವರ ಪರ, ಕೂಲಿ ಕಾರ್ಮಿಕರ ಪರ, ದಲಿತರ ಪರ, ಅನಾಥರ ಪರ ಇರೋದು ಇಂಥ ಸಾಮಾನ್ಯ ನಾಗರಿಕರು. ಯಾವನು MLA ಇಲ್ಲ, ಯಾವ ಮಂತ್ರಿನೂ ಇಲ್ಲ, ಯಾರು ಇಲ್ಲ. ಬರೀ ಸುಳ್ಳು, ಬರೀ ಸುಳ್ಳು ಭಾಷಣಗಳು. ಇದರಿಂದ ನಾವಿವತ್ತು ಬಕ್ರಗಳಾಗಿದ್ದೀವಿ. ಬೇಕಾದಷ್ಟು ಜನ ಸುಮಾರು ಈ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟು ಈ ವೃದ್ಧಾಶ್ರಮದಲ್ಲಿ ಸುಮಾರು ಒಂದು 40 ಜನ ವಯಸ್ಸಾದವರು, ಅಜ್ಜಿದಿರು, ತಾತಿಯರು ಇದ್ದಾರೆ. ತುಂಬ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನಾನು ಈ ಆಶ್ರಮಕ್ಕೆ ಪ್ರತಿ ವಾರ ಒಂದು 15 ದಿವಸಕ್ಕೆ ಇಲ್ಲಿ ಬಂದು ಹೋಗ್ತೀನಿ ರಜೆ ಇದ್ದಾಗೆ. ಯಾಕಂದ್ರೆ ನಾನು ಆ ದೇವಸ್ಥಾನ ಈ ದೇವಸ್ಥಾನ ಸುತ್ತಕ್ಕೆ ಹೋಗಲ್ಲ. ಯಾಕಂದ್ರೆ ಈ ಆಶ್ರಮಗಳಲ್ಲಿ ದೇವರುಗಳು ಇದ್ದಾವೆ. ಇದೇ ಥರ ನನಗೆ ಗೊತ್ತಿರ್ತಕ್ಕಂಥ ಒಂದು 3-4 ಆಶ್ರಮಗಳಿವೆ, ಅಲ್ಲಿಗೂ ಕೂಡ ಹೋಗಿ ಬರ್ತೀನಿ. ಆದರೆ ನನಗೆ ಅಚ್ಚುಮೆಚ್ಚಿನ ಒಂದು ಆಶ್ರಮ ಅಂದರೆ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್, ನಾಚಿ ಪ್ರಸನ್ನ ಅವರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರೇ ಅವರಿಗೆಲ್ಲ ದೇವರು. ಒಳಗಡೆ ಇನ್ನೂ ದೇವರುಗಳಿದ್ದಾರೆ, ಅವ್ರನ್ನ ತೋರಿಸ್ತೀನಿ. ಭಾಳ ಅದ್ಭುತವಾಗಿದ್ದಾವೆ. ದಯವಿಟ್ಟು ಈ ರಾಜಕಾರಣಿಗಳು, ಕುಲಿಗೆಟ್ಟ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಬಿಟ್ಟರೆ ಇನ್ನು ಎಲ್ಲೂ ಸಿಗಲ್ಲ. ಅಂತ ಕಿತ್ತೋಗಿರೋರು, ಅಂತ ಕುಲಿಗೆಟ್ಟಿರೋರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿದ್ದಾರೆ. ಈ ಚುನಾವಣೆ ಬಂದಾಗೆ ನನಗೆ 1,500 ಕೋಟಿ, 5,000 ಕೋಟಿ ಈ ಥರ ಎಲ್ಲ ತೋರಿಸ್ತಾರೆ. ಏನಕ್ಕೆ ಗೆಣಸ್ಕೊಳಕ? 1 ರೂಪಾಯಿ ಬಡವ್ರಿಗೆ ಪ್ರಯೋಜನ ಇಲ್ಲ, ಒಂದೇ 1 ರೂಪಾಯಿ ಒಂದು ಅನಾಥನಿಗೆ ಪ್ರಯೋಜನ ಇಲ್ಲ. ಏನಕ್ಕೆ ಅದು ಕೋಟಿ ದುಡ್ಡು? ಯಾರಿಗೆ ಕೋಟಿ ದುಡ್ಡು? ಅವ್ರ ಹೆಂಡ್ರ ಮಕ್ಳನ್ನ ಸಾಕಕ್ಕೆ ಆ ದುಡ್ಡು ತಗೊಂಡು ಏನು ನೆಕ್ಕಬೇಕಾ ತಗೊಂಡು ಅವ್ರವ್ರು ಏನಕ್ಕೆ ಬೇಕಾದಲ್ಲ ದುಡ್ಡು? ಅಂತ ದುಡ್ಡು ಬೇಕಾಗಿಲ್ಲ. ಆದರೆ ಇವರು ಒಂದು ನಿಜವಾಗ್ಲೂ ಈ ಕಾಲದಲ್ಲಿ, ಇಂಥ ಕಾಲಘಟ್ಟದಲ್ಲಿ ಇವ್ರು ಈ ಥರ ನಡ್ಸ್ಕೊಂಡು ಹೋಗ್ತಾ ಇದಾರಲ್ಲ, ನಿಜವಾಗ್ಲೂ ಇವರಿಗೆ ನಾವು ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಅವ್ರಿಗೆ ಸಾಕಾಗಲ್ಲ. ಯಾಕಂದ್ರೆ ಈ ಕೆಲಸ ಮಾಡೋದು ಎಂತೆಂಥ ಇಲ್ಲಿ ಕಾಲುಗಳು ನೋಡಬೇಕಾಗಿತ್ತು, ಅಂಥ ಕಾಲುಗಳು ಗಾಯ ಬಂದಿರೋ ಕೂಡ ಡಾಕ್ಟ್ರ್ ಆಗಲ್ಲ ಅಂದಿರೋ ಕೂಡ ಇಲ್ಲಿ ವಾಸಿ ಮಾಡಿದ್ದಾರೆ.
Thank you, thank you.
ಅಂತ ವಾಸಿ ಮಾಡಿರೋ ಜನಗಳು ಕೂಡ ಇದ್ದಾರೆ ಇಲ್ಲಿ. ನಿಜವಾಗ್ಲೂ ಕಿತ್ತೋಗಿರೋ ರಾಜಕಾರಣಿಗಳು ಮಾತುಗಳನ್ನು ಚುನಾವಣೆ ಬಂದಾಗೆ ನಾನು ಏನು ಹೇಳ್ತಾರೆ, ದಿನ ದಲಿತರ ಪರ ಅವ್ರ ಪರ ಅಂತಂದು ಹೇಳ್ಬಿಟ್ಟು ಮೈಕಲ್ಲಿ ಅಷ್ಟೇ ಇವ್ರದ್ದು, ಇನ್ನೇನಿಲ್ಲ, ಜನರ ಮುಂದಿಲ್ಲ. ಯಾವ ರಾಜಕಾರಣಿನೂ ನಮ್ಮ ಚಾಲಕರ ಪರ ಆಗಿರ್ಬೋದು, ಕೂಲಿ ಕಾರ್ಮಿಕರ ಪರ ಆಗಿರ್ಬೋದು, ಬಡವ್ರ ಪರ ಆಗಿರ್ಬೋದು, ಯಾವ ನಾಯಕನಿಲ್ಲ, ಬರೀ ಸುಳ್ಳು. ಇದ್ದಿದ್ರೆ ಅವರೇನು ನಿಜವಾಗ್ಲೂ ಬಡವ್ರ ಪರ ಇದ್ದಿದ್ರೆ ಇವತ್ತಿನ ನಾವು ತಿಂತೀವಲ್ಲ ಅನ್ನ, ತೊಗರಿಬೇಳೆ, ಕಡ್ಲಿಬೇಳೆ, ಮತ್ತಿನ್ನು ಎಣ್ಣೆ, ಇವೆಲ್ಲ ರೇಟುಗಳು ಯಾವುದು ಜಾಸ್ತಿ ಆಗ್ತಾ ಇರಲಿಲ್ಲ. ಹಾಲಿನ ರೇಟು ಕೂಡ ಜಾಸ್ತಿ ಮಾಡ್ತಾ ಇರಲಿಲ್ಲ. ಅದರಿಂದ ಅವ್ರು ಯಾರೂ ಕೂಡ ರೈತರು ಪರನಿಲ್ಲ, ಬಡವ್ರ ಪರನಿಲ್ಲ. ಇವ್ರಿಗೆ ನಮ್ಮ ನಾಚಿ ಪ್ರಸನ್ನ ಅವ್ರಿಗೆ ಆ ದೇವರು ಮತ್ತು ಇವ್ರ ಮನೆ ದೇವರು ಈ ಸಾಯಿಬಾಬಾ ಇವ್ರಿಗಿನ್ನೂ ಒಳ್ಳೆ ಆರೋಗ್ಯ ಕೊಟ್ಟು, ಬೇಕಾದ್ರೆ ನಮ್ಮ ಆರೋಗ್ಯನೂ ನಮ್ಮ ಆಯುಸ್ಸನ್ನು ಕೂಡ ಅವ್ರಿಗೆ ಕೊಡಲಿ. ಯಾಕಂದ್ರೆ ನಾವು ನೋಡ್ಕೊಂತ ಇಲ್ಲ, ಅಷ್ಟು ಚೆನ್ನಾಗಿ ಇಲ್ಲಿ ವೃದ್ಧರನ್ನ ನೋಡ್ಕೊಂತ ಇದ್ದಾರೆ. ಅವ್ರಿಗಿನ್ನ ನಿಮಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ನಿಮಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ನಿಮ್ಮ ಮನೆ ದೇವರೆಲ್ಲ ನಾನು ಬೇಡ್ಕೊಂತ ಇದ್ದೀನಿ ಸರ್. ನಮಸ್ಕಾರ.
ನಮಸ್ತೆ, ನಮಸ್ತೆ ಸರ್. ನೋಡೋಣ ಬಂಧುಗಳೇ, ಇವತ್ತು ಅಲ್ಲ, ಇರಲಿ, ನಿಮಗೂ ಗೊತ್ತಿರಬೇಕು.
ಸರ್, ತೆಗಿಬೇಡಿ, ತೆಗಿಬಾರ್ದು.
ಯಾಕಪ್ಪ ಅಂದರೆ ಏನು ಬರುತ್ತೆ ಈ ಆಶ್ರಮಕ್ಕೆ, ಏನು ಹೋಗುತ್ತೆ ಅಂತ ಪ್ರತಿಯೊಂದು ಕೂಡ 50 ರೂಪಾಯಿ ಕೊಟ್ಟೋದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಕೆಲವರು ಏನಪ್ಪ ಬೇಜಾನ್ ಬರುತ್ತೆ ಅವನಿಗೇನು ಅಂತ ಅನ್ಕೋಬೋದು. ಖಂಡಿತವಾಗಿಯೂ ಇಲ್ಲ. ಕೊಟ್ಟಂಥ ಹಣಗಳನ್ನ ನಾನು ಪ್ರಾಮಾಣಿಕವಾಗಿ ಮುಖಪುಟದಲ್ಲಿ, ಜಾಲತಾಣದಲ್ಲಿ ತೋರಿಸ್ತೀನಿ. ಇವತ್ತು ನಾಗರಾಜ್ ಸರ್ ಎಷ್ಟು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಿಮಗೆ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ.
ನೋಡಿ, ಇವರೆಲ್ಲ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟು ಈ ಆಶ್ರಮದಲ್ಲಿದ್ದಾರೆ. ಇವರೆಲ್ಲ ಇವರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇಷ್ಟು ಜನನು ಇಷ್ಟು ಸಮಾಧಾನದಿಂದ, ಯಾಕಂದರೆ ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರು ನೋಡ್ಕೊಳ್ಳೋಕ್ಕೂ ಆಗಲ್ಲ. ಅಂಥದ್ರಲ್ಲಿ ಇವರು ಸುಮಾರು ಒಂದು ಇಲ್ಲಿ ನಾನು ಬಂದಾಗ ಫಸ್ಟು ಒಂದು 20 ಜನ ಇದ್ದರು. ಈಗ ಆಯ್ತಾ ಆಯ್ತಾ ಇವಾಗ ಸುಮಾರೊಂದು 40 ಜನ, 42 ಜನ ಆಗಿದ್ದಾರೆ. ನೋಡಿ, ಎಲ್ಲರೂ ಹಿರಿಯರು, ಎಲ್ಲರಿದ್ದರೂ ಕೂಡ ಯಾರು ಇಲ್ದಂಗೆ ಇಲ್ಲಿ ವಾಸ ಮಾಡ್ತಾಯಿದ್ದಾರೆ. ಇದಕ್ಕೆ ಯಾರ ಕಾರಣನೂ ಗೊತ್ತಿಲ್ಲ. ಆದರೆ ಇವರೆಲ್ಲ ಆರೋಗ್ಯ ಚೆನ್ನಾಗಿರಲಿ, ಇವರಿಗೆಲ್ಲ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತಂದೇಳಿ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ಬನ್ನಿ.
ಇವರೆಲ್ಲರೂ ಈ ಆಶ್ರಮದಲ್ಲಿದ್ದಾರೆ. ಇವರೇ ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅಂದರೆ ಯಾರು ಇಲ್ದವ್ರನ್ನ ಕರ್ಕೊಂಬಂದು ನೋಡ್ಕೊತಾ ಇದ್ದಾರೆ, ಯಾರು ಇರೋರ್ನಲ್ಲ. ನೋಡಿ ಯಾವ ಥರ ಇದ್ದಾರೆ. ಎಲ್ಲರಿಗೂ ಇವತ್ತೊಬ್ಬರು ಪೊಲೀಸ್ ಆಫೀಸರ್ ಬಂದಿದ್ದರು, ಇವರಿಗೆಲ್ಲ ಹಣ್ಣು ಕೊಟ್ಟು ಹೋದರು. ನಿಜವಾಗ್ಲೂ ಅವ್ರಿಗೂ ಕೂಡ ಇನ್ನೂ ಆರೋಗ್ಯ ಚೆನ್ನಾಗಿರಲಿ. ನೋಡಿ ಇಷ್ಟು ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದ್ದಾರೆ. ಇನ್ನು ಇವ್ರಿಗೆ ಪ್ರಸನ್ನ ಅವ್ರಿಗೆ ಇನ್ನೂ ಹೆಚ್ಚು ಒಳ್ಳೆಯ ಆರೋಗ್ಯ ಕೊಟ್ಟು, ಇನ್ನೂ ಶಕ್ತಿ ಕೊಟ್ಟು ಇವ್ರನ್ನೆಲ್ಲ ಇನ್ನೂ ಕಾಪಾಡೋಂಗೆ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ.